ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಂಧುವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತಲೇ ತಿಳ್ಕೊತಿದ್ದೀನಿ. ನೋಡಿ, ಇವತ್ತಿನ ತೊಗರಿಯ ರೇಟ್ ತಿಳಿಸ್ಕೊಡ್ತೀನಿ ಬನ್ನಿ. ಹಲವಾರು ರೈತರು ಕೂಡ ನನಗೆ ತೊಗರಿಯ ರೇಟ್ ತಿಳಿಸ್ಕೊಡು ಅಂತ ಹೇಳ್ತಾ ಇದ್ರಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ. ನೋಡಿ, ಇವತ್ತಿನ ತೊಗರಿ ರೇಟ್ ತಿಳಿಸ್ಕೊಡೋಕ್ಕಿಂತ ಮುಂಚಿತವಾಗಿ ನೋಡಿ, ನಮ್ಮದು ಕೂಡ APMC market ಇದೆ. ನೀವೇನಾದರೂ ತೊಗರಿಯನ್ನು ಸೇಲ್ ಮಾಡಬೇಕಿದ್ರೆ ಖಂಡಿತವಾಗಿಯೂ ಕಾಂಟ್ಯಾಕ್ಟ್ ಮಾಡಿ ಅಂತಲೇ ಹೇಳ್ತಾ, ನೋಡಿ, 7100 ರೂಪಾಯಿಯಿಂದ ಹಿಡಿದು ಇವತ್ತಿನ ಮಾರ್ಕೆಟ್ ಪ್ರೈಸ್ ಬಂದುಬಿಟ್ಟು 7350 ರೂಪಾಯಿವರೆಗೂ ಕೂಡ ನಾನು ತೊಗರಿ ತೊಗೊಂಡಿದ್ದೀನಿ, ಪರ್ಚೇಸ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ಇದು 7350 ರೂಪಾಯಿ ಆಗಿರುತ್ತೆ, ಓಕೆನಾ? ಅದೇ ರೀತಿಯಾಗಿ ನೋಡಿ, ತೊಗರಿಯ ರೇಟ್ ಬರುವುದು 50-50ನೇ ಇದೆ. ಯಾಕಪ್ಪ ಅಂತಂದರೆ ಮಾರ್ಕೆಟ್ನಲ್ಲಿ ತೊಗರಿ ಜಾಸ್ತಿ ಬಂದಿದೆ ಮಾರ್ಕೆಟ್ನಲ್ಲಿ. ಹಾಗಾಗಿ ತೊಗರಿಯ ರೇಟ್ ಬರುವುದು 50-50 ಕೊಡ್ಬೋದು ಅಷ್ಟೇ, ಓಕೆನಾ? ಅದೇ ರೀತಿಯಲ್ಲಿ ಹಲವಾರು ರೈತರು ಕೂಡ ಕೇಂದ್ರಕ್ಕೆ ನಾನು ಹಾಕ್ತೀನಿ, ಬೆಲೆ ಎಷ್ಟಿದೆಯಪ್ಪ ಅಂತಂದರೆ 8,000 ರೂಪಾಯಿ ಬೆಲೆ ಕೇಂದ್ರ ನಿಗದಿಪಡಿಸಿದೆ ಅಂತಲೇ ತಿಳಿಸಲಾಗ್ತಿದೆ. ಇವಾಗ ಹೊಲದ ಪಹಣಿ ಮತ್ತು ನಿಮ್ಮ ಆಧಾರ್ ಕಾರ್ಡ್ದೊಂದಿಗೆ ರಿಜಿಸ್ಟ್ರೇಷನ್ ಮಾಡಿಸಿ 2 ತಿಂಗಳು ಅಥವಾ 3 ತಿಂಗಳ ನಂತರ ಕೇಂದ್ರದವರು ನಿಮಗೆ ನಿಮ್ಮ ತೊಗರಿಯನ್ನು ತಗೊತಾರೆ. ಅದರ ನಂತರವಾಗಿ 40 ದಿನದ ಒಳಗೆ ನಿಮಗೆ ತೊಗರಿಯ ಪೇಮೆಂಟ್ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹಾಕ್ತಾರೆ ಅಂತಲೇ ತಿಳಿಸಲಾಗ್ತದೆ. ಈ ಮಾಹಿತಿ ಎಲ್ಲರಿಗೂ ತಲುಪಿದೆ ಅಂತಲೇ ತಿಳ್ಕೊತೀನಿ. ಧನ್ಯವಾದಗಳು.